ಕೊಪ್ಪಳದ ಹಾಲವರ್ತಿಯಲ್ಲಿ ಅಸ್ಪೃಶ್ಯತೆ ಜೀವಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ TV5 Kannada ಮತ್ತೊಂದು ಬಿಗ್ ಇಂಪ್ಯಾಕ್ಟ್ ಆಗಿದೆ. ಹಾಲವರ್ತಿ ಗ್ರಾಮಕ್ಕೆ ಸಚಿವ ಶಿವರಾಜ್ ತಂಗಡಗಿ ಭೇಟಿ ಕೊಟ್ಟಿದ್ದಾರೆ. ಈ ಮೂಲಕ TV5 ಬಿತ್ತರಿಸಿದಂತಹ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ವರದಿಗೆ ಬಿಗ್ ಇಂಪ್ಯಾಕ್ಟ್ ಸಿಕ್ಕಿದೆ. ಸಂತ್ರಸ್ತರಿಗೆ ಸಾಂತ್ವನ ಹೇಳಿದ್ದಾರೆ ಶಿವರಾಜ್ ತಂಗಡಗಿ. ಸಚಿವರ ಜೊತೆ ಡಿಸಿ ನಳಿನ್ ಅತುಲ್, ಎಸ್ಪಿ ಕೂಡ ಆಗಮಿಸಿ ಅಲ್ಲಿನ ಸಂತ್ರಸ್ತರಿಗೆ ಸಾಂತ್ವನ ಹೇಳಿದ್ದಾರೆ. ಹಾಲವರ್ತಿಯಲ್ಲಿ ದಲಿತರಿಗೆ ಅವಮಾನ ಮಾಡ್ತಾ ಇದ್ದಂತಹ ಸವರ್ಣೀಯವರು ದಲಿತರಿಗೆ ಹೋಟೆಲ್ನಲ್ಲಿ ಪ್ರತ್ಯೇಕ ತಟ್ಟೆಯನ್ನ ಇಡ್ತಾ ಇದ್ರು, ಲೋಟವನ್ನ ಕೊಡ್ತಾ ಇದ್ರು. ಈ ಮೂಲಕ ದೌರ್ಜನ್ಯ ನಡೀತಾ ಇತ್ತು. ದಲಿತರಿಗೆ ಕ್ಷೌರ ಮಾಡುವುದಕ್ಕೆ ಕೂಡ ನಿರಾಕರಿಸ್ತಾ ಇದ್ರು ಅಜ್ಞಾನಿಗಳು. ಇದಕ್ಕೆ ಸಂಬಂಧಪಟ್ಟಂತೆ ನಿರಂತರ ವರದಿಯ ಬಳಿಕ ಈಗ ಬಿಗ್ ಇಂಪ್ಯಾಕ್ಟ್ ಆಗಿದೆ. ಈ ಬಗ್ಗೆ ಸತತವಾಗಿ ಕೂಡ ವರದಿ ಮಾಡ್ತಾ ಇದ್ವಿ. ಅಲ್ಲಿನ ಅಸ್ಪೃಶ್ಯತೆ ನಿವಾರಣೆ ಆಗ್ಬೇಕು ಅನ್ನುವಂತ ಉದ್ದೇಶದ ಕೊಪ್ಪಳದಲ್ಲಿ ಹಾಲವರ್ತಿಯಲ್ಲಿ ನಡೆದಂತಹ ಘಟನೆ ಏನಿದೆ, ಹಲವಾರು ವರ್ಷಗಳಿಂದ ಕೂಡ ದಲಿತರನ್ನ ದೌರ್ಜನ್ಯ ಮಾಡಲಾಗ್ತಾ ಇತ್ತು. ಕ್ಷೌರ ಮಾಡೋದಕ್ಕೆ ನಿರಾಕರಿಸ್ತಾ ಇದ್ರು, ಪ್ರತ್ಯೇಕವಾಗಿ ತಟ್ಟೆ ಇಡ್ತಾ ಇದ್ರು, ಪ್ರತ್ಯೇಕವಾಗಿ ಲೋಟಗಳನ್ನು ಕೊಡ್ತಾ ಇದ್ರು, ಹೋಟೆಲ್ಗಳಿಗೆ ಪ್ರವೇಶವನ್ನ ನಿರಾಕರಿಸ್ತಾ ಇದ್ರು. ಹೋಟೆಲ್ ಒಳಗೆ ಬಂದ್ರು ಅಂತ ಅಂದ್ರೆ ಅವರಿಗೆ ಬೇರೆ ತಟ್ಟೆ, ಬೇರೆ ಲೋಟವನ್ನ ಇಡುವ ಮೂಲಕ ದೌರ್ಜನ್ಯವನ್ನ ಮೆರಿತಾ ಇದ್ರು. ಅದಕ್ಕೆ ಸಂಬಂಧಪಟ್ಟಂತೆ ನಾವು DC ಅವ್ರನ್ನ ಸಂಪರ್ಕ ಮಾಡೋದಕ್ಕೆ ಅವತ್ತಿನ ದಿನ ಪ್ರಯತ್ನ ಪಟ್ವಿ, ಆಗ ಆಗಿರ್ಲಿಲ್ಲ. ಆದ್ರೆ ಮರುದಿನ DC ಕೂಡ ಸಂಪರ್ಕಕ್ಕೆ ಸಿಕ್ಕರು, ತಹಶೀಲ್ದಾರ್ ಕೂಡ ಸಂಪರ್ಕಕ್ಕೆ ಸಿಕ್ಕರು. ಅದೆಲ್ಲ ಆದ ಬಳಿಕ ಈಗ ಸದ್ಯಕ್ಕೆ ಶಿವರಾಜ್ ತಂಗಡಗಿ ಅವ್ರಿಗೂ ಕೂಡ ಆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ.
ಮೇಲ್ಜಾತಿಯವರಿಗೂ ಕೂಡ ನಾವು ವಿನಂತಿ ಮಾಡ್ಕೊಳ್ತೀವಿ. ಇಲ್ಲಿ ಹಲವಾರು ಸಮಸ್ಯೆ, ಎಲ್ಲ ಸಮಸ್ಯೆಗಳು ಮಾತಾಡಕ್ಕಾಗಲ್ಲ, ಟೈಮ್ ಇಲ್ಲ.
ಸಂತ್ರಸ್ತರ ಜೊತೆ ಮಾತನಾಡಿ ಒಂದಷ್ಟು ಸಾಂತ್ವನದ ಮಾತುಗಳನ್ನಾಡಿದ್ದಾರೆ.
ನಮ್ಮನ್ನು ಮಾತಾಡಕ್ಕೆ ಅವಕಾಶ ಕೊಡ್ರಿ. ಯಾಕಂದ್ರೆ ನಾವು ಹೇಳಿದ್ದು ನೀವು ಕೇಳಿ ಮಾತಾಡ್ತೀರಿ, ಆದ್ರೆ ನಮಗೆ ಅವಕಾಶ ಕೊಟ್ರೆ ನಮ್ಮ ನೋವೇನಿದೆ, ಕಷ್ಟ ಏನಿದೆ ಅಂತ ಹೇಳ್ಬಿಟ್ಟು ನಾವು ಹೇಳ್ಕೊಂತ ಅಂತಕ್ಕಂಥ ಒಂದು ನಮ್ಮ ವಿನಯ ಮಾಡೋದಕ್ಕಿಂತ, ಉಳಿದವ್ರು ಮಾತಾಡೋದಕ್ಕಿಂತ ಇಲ್ಲಿ ಯಾರು ನೋವನ್ನು ಅನುಭವಿಸಿದ್ದಾರೆ, ಯಾರು ಪೆಟ್ಟು ತಿಂದಿದ್ದಾರೆ, ಯಾರಿಗೆ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಿದೆ, ಕನಿಷ್ಠ ಒಂದು ಇಬ್ರು ಮೂರು ಜನ ಹೆಣ್ಮಕ್ಳಾಗ್ಲಿ ಅಥವಾ ಒಬ್ಬಿಬ್ರು ಯುವಕರನ್ನ ಯಾಕ ಅನ್ನಂಥದ್ದು. ಅದಕ್ಕೆ ನಮ್ಮ ಮಹಾಂತೇಶ್ ಕೊತ್ವಾಲ್ ಸರ್ ಹೇಳಿದ್ರು, ನಾವು ಈ ಒಂದು ಸಭೆ ಮೂಲಕ ಕೇಳ್ತಾ ಇದೀವಿ, ಮೇಲ್ಜಾತಿಯವರಿಗೂ ಕೂಡ ನಾವು ವಿನಂತಿ ಮಾಡ್ಕೊಳ್ತೀವಿ. ಇಲ್ಲಿ ಹಲವಾರು ಸಮಸ್ಯೆಗಳಿದೆ, ಎಲ್ಲ ಸಮಸ್ಯೆಗಳು ಮಾತಾಡಕ್ಕಾಗಲ್ಲ, ಟೈಮ್ ಇಲ್ಲ. ನಮ್ಮನ್ನು ಮಾತಾಡಕ್ಕೆ ಅವಕಾಶ ಕೊಡ್ರಿ. ಯಾಕಂದ್ರೆ ನಾವು ಹೇಳಿದ್ದು ನೀವು ಕೇಳಿ ಮಾತಾಡ್ತೀರಿ, ಆದ್ರೆ ನಮಗೆ ಡೈರೆಕ್ಟ್ ಮಾತಾಡಕ್ಕೆ ಅವಕಾಶ ಕೊಟ್ರೆ ನಮ್ಮ ನೋವೇನು ಅಂತ ಹೇಳ್ಬಿಟ್ಟು ನಾವು ಹೇಳ್ಕೊಂತ ಅಂತಕ್ಕಂಥ ಒಂದು ನಮ್ಮ ವಿನಯ ಮಾಡೋದಕ್ಕಿಂತ, ಉಳಿದವ್ರು ಮಾತಾಡೋದಕ್ಕಿಂತ ಇಲ್ಲಿ ಯಾರು ನೋವನ್ನು ಅನುಭವಿಸಿದ್ದಾರೆ, ಯಾರು ಪೆಟ್ಟು ತಿಂದಿದ್ದಾರೆ, ಯಾರಿಗೆ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಿದೆ.
ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ನಾಗರಾಜು ಶಿವರಾಜ್ ತಂಗಡಗಿ ಅವರ ಜೊತೆ ಒಂದು ಚಿಟ್ಚಾಟ್ ಮಾಡಿದ್ದಾರೆ. ಏನ್ ಹೇಳಿದ್ರು ನೋಡೋಣ.
ಕೊಪ್ಪಳ ತಾಲೂಕಿನ ಹಾಲವರ್ತಿ ಗ್ರಾಮದಲ್ಲಿ ಅಸ್ಪೃಶ್ಯತೆ ಆಚರಣೆ ಕುರಿತು ಏನು TV5 ಮೊದಲೇ ಏನಂದ್ರೆ ಒಂದು ವರದಿ ಪ್ರಸಾರ ಮಾಡಿತ್ತು. ವರದಿ ಪ್ರಸಾರದ ಬಳಿಕ ತಕ್ಷಣವೇ ಏನಂದ್ರೆ ಗಮನಿಸಿದಂಥ ಸಚಿವರು ಶಿವರಾಜ್ ತಂಗಡಗಿ ಅವರು ಅಧಿಕಾರಿಗಳ ಕಡೆಗೆ ಸೂಚನೆ ಕೊಟ್ಟಿದ್ರು. ಅದೇ ರೀತಿಗೆ ವಿಧಾನಸೌಧದಲ್ಲಿ ಅಧಿಕಾರಿಗಳ ಸೂಚನೆ ಕೊಟ್ಟು ಈ ಅಸ್ಪೃಶ್ಯತೆ ನಿವಾರಣೆ ಕುರಿತು ಅವರು ಕೂಡ ಜಾಗೃತಿ ಮೂಡಿಸಿದ್ರು. ಸ್ವತಃ ನಮ್ಮ ಜೊತೆ ಶಿವರಾಜ್ ತಂಗಡಗಿ ಇರೋದನ್ನ ಮಾತಾಡೋಣ. ಸರ್, ಈಗ ಸರ್ TV5 ಏನಂದ್ರೆ ವರದಿ ಪ್ರಸಾರ ಮಾಡಿತ್ತು, ತಮ್ಮ ಗಮನಕ್ಕೂ ವಿಧಾನಸೌಧದಲ್ಲಿ ಬಂದಿರುವಂಥದ್ದು. ಅವಾಗ ತಕ್ಷಣ ನೀವು ಸೂಚನೆ ಕೊಟ್ಟಿದ್ರಿ, ಯಾವ ರೀತಿ ಈಗ ಬಂದಿರ್ತಾವೆ ವಾತಾವರಣ?
ಸರ್, ಈಗ ನಿಮ್ಮಲ್ಲಿ ಏನು ವರದಿ ಆಯಿತು, ವರದಿ ಆದ ತಕ್ಷಣ ನಾನು ವಿಧಾನಸಭೆಯೊಳಗೆ ನಾನು ಅಧಿವೇಶನದೊಳಗೆ ಪಾಲ್ಗೊಂಡಿದ್ದೆ. ಅವತ್ತ ನನ್ನ ಗಮನಕ್ಕೆ ಬಂದ ತಕ್ಷಣ ನಮ್ಮ ಜಿಲ್ಲಾಧಿಕಾರಿಗಳು ನಮ್ಮ ಜಿಲ್ಲೆಯಲ್ಲಿರುವಂಥ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ವಿ. ಇಲ್ಲಿ ಬಂದು ಸಭೆ ಮಾಡಿ ಅವತ್ತ ರಾತ್ರಿ ನನಗೆ ಫೋಟೋ ಸತಿ ಅಪ್ಲೋಡ್ ಮಾಡುವಂಥ ಕೆಲಸವನ್ನು ಅಧಿಕಾರಿಗಳು ಮಾಡಿದ್ದಾರೆ. ಅದಾದ ಮೇಲೆ ಎಲ್ಲರೂ ಸೌಹಾರ್ದಯುತ ಪ್ರೀತಿ ವಿಶ್ವಾಸದಿಂದ ಎಲ್ಲ ಜನರು ಇದ್ದಾರೆ. ಇಲ್ಲಿ ಒಂದು ಸಣ್ಣದು ಏನೋ ಸಮಸ್ಯೆ, ಆ ಸಮಸ್ಯೆ ಯಾಕಂದ್ರೆ ನಾನು ಈಗಾಗಲೇ ಮಾಹಿತಿ ತೊಗೊಂಡಿನಿ. ಈ ಊರೊಳಗೆ ಯಾವ್ಯಾವ ಸಮಾಜ ಎಷ್ಟೆಷ್ಟಿದೆ, ಹೆಂಗಿದೆ, ಏನಿದೆ ಅಂತ ಎಲ್ಲರೂ ನಮ್ಮವರೇ ಇದ್ದಾರೆ. ಅಂಥದ್ದು ಅವಕಾಶಗಳನ್ನು ಆಗಾಗಲ್ಲ, ಅದು ಕೊಡಂಗಿಲ್ಲ. ಅದು ಮುಂದಿನ ದಿನಮಾನ ಏನೋ ಆಗಿದೆ, ಒಂದು ಆಗಬಾರ್ದಾಗಿತ್ತು ಆಗಿದೆ, ಅದ್ರ ಮುಂದಿನ ದಿನಮಾನದಾಗ ಅದು ಆಗಾಗಲ್ಲ. ನಮ್ಮ ಆಡಳಿತ ಮತ್ತು ಜಿಲ್ಲಾಡಳಿತ ಅದಕ್ಕೆ ಬದ್ಧರಾಗಿ ಕೆಲಸವನ್ನು ಮಾಡ್ತೀವಿ.
ಸರ್, ಇನ್ನು ಮುಂದೆ ಜಿಲ್ಲೆಯಲ್ಲಿ ಈ ರೀತಿ ಘಟನೆ ಆಗದ ರೀತಿಯಿಂದ ಯಾವ ರೀತಿ ಕ್ರಮ ತೆಗೆದುಕೊಳ್ತೀರಿ ಸರ್?
ಈ ಜಿಲ್ಲೆಯೊಳಗೆ ಇದು ಆಗಲಾರ್ದ ರೀತಿಯೊಳಗೆ ಕ್ರಮ ವಹಿಸಲಿಕ್ಕೆ ಈಗಾಗಲೇ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀನಿ. ಅಕಸ್ಮಾತ್ ಆತಂದರೆ ಯಾರು ಅದನ್ನು ಮಾಡ್ತಾರೋ ಅವ್ರ ಮೇಲೆ ಕಾನೂನು ಕ್ರಮವನ್ನು ತೆಗೆದುಕೊಳ್ತೀವಿ.
ಸರ್, ಅದೇ ರೀತಿ ಒಳ್ಳೆಯ ಶಾಂತಿ ರೀತಿಯಿಂದ ತಾವೆಲ್ಲ ಈಗೆಲ್ಲ ಪ್ರಕರಣವನ್ನು ಇತ್ಯರ್ಥಗೊಳಿಸಿದ್ರಿ, ನೀವು ಕೂಡ ತಮಗೆ ಧನ್ಯವಾದ ತಿಳಿಸುತ್ತೆ.
ನಿಶ್ಚಿತವಾಗಲೂ TV5 ಭಾಳ ಒಳ್ಳೆ ಕೆಲಸ, ಒಳ್ಳೆ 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 ಕೆಲಸವನ್ನು ಮಾಡ್ತಾ ಇದೆ. ಇದು ಅಸ್ಪೃಶ್ಯ ನಾಶ ಮಾಡಲಿಕ್ಕೆ ಒಂದು ಅಭಿಯಾನವನ್ನು ಈಗಾಗಲೇ ನಾವು ಪ್ರಾರಂಭವನ್ನು ಮಾಡಿದ್ವಿ. ಜಾಗೃತ ಇದನ್ನು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಜಾಗೃತ ಏನು ಜಾಗೃತಿ ಒಂದು ಕೆಲಸವನ್ನು ಮಾಡ್ತಾ ಇದ್ವಿ. ಇದನ್ನೆಲ್ಲವನ್ನು ಮುಂತಂದಿದ್ದಂಥ TV5ಗೂ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. Thank you, ಧನ್ಯವಾದ.
ಇವಿಷ್ಟು ಅಂದರೆ ಸಚಿವರ ಮಾತು. ಏನೇ ಆಗಲಿ ಇದಿಷ್ಟು ಅಸ್ಪೃಶ್ಯ ಆಚರಣೆ ಕುರಿತು ನಾವು ಕೂಡ ಜಾಗೃತೆ ವಹಿಸ್ತೀವಿ. ಅದೇ ರೀತಿ ಯಾವುದೇ ರೀತಿಯಿಂದ ಜಿಲ್ಲೆಯಲ್ಲಿ ಈ ರೀತಿ ಘಟನೆ ಆಗದ ರೀತಿಯಿಂದ ನಾವು ಕಾಳಜಿ ವಹಿಸ್ತೀವಿ ಅಂತೇಳಿ ಇಲ್ಲಿನ ಸಚಿವರಾದ ಶಿವರಾಜ್ ತಂಗಡಗಿ ಅವರ ಮಾತು. ಕ್ಯಾಮ್ರಾ ಪರ್ಸನ್ ರಾಜು ಅಂಗಡಿ ಜೊತೆ ನಾಗರಾಜ್, TV5 news, Koppal.